ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಜಾರಿಯಾಗಲಿ, ಜಾರಿಯಾಗಲಿ.
ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರು, ಬೆಂಗಳೂರು. ಈಗಾಗಲೇ 6ನೇ ದಿನಕ್ಕೆ ನಾವು ಉಪವಾಸ ಸತ್ಯಾಗ್ರಹವನ್ನು, ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಕಳೆದ 3, 4ನೇ ತಾರೀಕಂದು ನಾನು ಹೆಚ್ಚು ಕಡಿಮೆ ಆಗಿ, ಅಂದರೆ ನನ್ನ ಆರೋಗ್ಯದಲ್ಲಿ ಏರುಪೇರಾಗಿ ನಾನು ಆಕಸ್ಮಿಕವಾಗಿ ಕುಸಿದು ಬಿದ್ದಿರುವುದರಿಂದ ನನ್ನನ್ನು ಕೂಡಲೇ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ರು. ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ 2 ದಿನ ನಾನು ಚಿಕಿತ್ಸೆಯನ್ನು ತೆಗೆದುಕೊಂಡು ಇಲ್ಲಿ ನಮ್ಮ ಪೊಲೀಸರ ಮುಖಾಂತರ ಮತ್ತು ನಮ್ಮ ರಾಜ್ಯದ ಕಾರ್ಯಕರ್ತೆಗಳ ಮುಖಾಂತರ ನನ್ನನ್ನು ಆಂಬುಲೆನ್ಸ್ ಮೂಲಕ ನನ್ನನ್ನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ಆದರೂ 2 ದಿನ ನಾನು ಅಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದೆ. ನನಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು. ಆದರೂ ನನಗೆ ಈಗಲೂ ಕೂಡ ನನ್ನಲ್ಲಿ ನನ್ನ ಆರೋಗ್ಯ ಕೂಡ ಸ್ವಲ್ಪ ಮಟ್ಟಿಗೆ ಮಾತ್ರ ಸುಧಾರಿಸಿದ್ದೇನೆ. ಇನ್ನೂ ಆರೋಗ್ಯದಲ್ಲಿ ಏರ್ಪೇರಾಗಿ ಇದೆ. ಆದರೂ ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ಈ ಟೆಂಟಲ್ಲಿ ಸತ್ತರೂ ಪರವಾಗಿಲ್ಲ, ನಮ್ಮ SC ಒಳ ಮೀಸಲಾತಿ ಜಾರಿ ಆಗುವವರೆಗೂ ಬಿಡುವುದಿಲ್ಲ, ಬಿಡಬಾರ್ದು. ಇದು ಸಾಮಾಜಿಕ ನ್ಯಾಯ. ಸುದೀರ್ಘ 30 ವರ್ಷಗಳಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಈ ಒಂದು ಆಳುವಂಥ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಅವರು ತಮ್ಮ ಚಿತ್ರದುರ್ಗ ಚುನಾವಣೆ ಪ್ರಚಾರದಲ್ಲಿ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದೇನಂತಂದರೆ, ಮೊಟ್ಟ ಮೊದಲನೇದಾಗಿ ನಾವೇ ನಮ್ಮ ಸರ್ಕಾರ ಬಂದರೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ ಸದಾಶಿವ ಆಯೋಗದ ವರದಿ ಅಂತ ಹೇಳಿದರು. ಆದರೂ ಮಾಡಲಿಲ್ಲ, ಅವ್ರು ನಡ್ಕೊಂಡಂತೆ ನಡ್ಕೊಳ್ಳಿಲ್ಲ. ಗೆದ್ದ ನಂತರ ಗ್ಯಾರಂಟಿಗಳಿಗೆ ಸುಮಾರು 25,000 ಕೋಟಿ ರೂಪಾಯಿಗಳನ್ನು ನಮ್ಮ SCP TSP ಹಣವನ್ನು ಗ್ಯಾರಂಟಿಗಳು ಬಳಸ್ಕೊಂಡ್ರು. ಇದು ತೀವ್ರವಾಗಿ ನಾವು ಮಾದಿಗ ದಂಡೋರದಿಂದ ಖಂಡಿಸ್ತಾ ಇದ್ದೀವಿ ಸಿದ್ದರಾಮಯ್ಯ ಅವ್ರನ್ನ. ಹಾಗೆ ಇವತ್ತು ನುಡಿದಂತೆ ನಡೀತೇವೆ ಅಂತ ಸರ್ಕಾರ ಹೇಳ್ತಾ ಇದ್ದಾರೆ. ನುಡಿದಂತೆ ನಡೆಯುವುದಿಲ್ಲ ಸರ್ಕಾರ. ಸರ್ಕಾರ ಉದ್ದೇಶಪೂರ್ವಕ ಮಾದಿಗರನ್ನ ತುಳಿಯುವಂಥ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ. ಇವತ್ತು ಒಳ ಮೀಸಲಾತಿಗಾಗಿ ನಾವು ಸುಮಾರು 30 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ನಾವಿವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಹೋರಾಟ ಮಾಡಿ ಬೀದಿಗೆ ಬಂದು ಏನೆಲ್ಲ ಮಾಡಿದ್ರು ಕೂಡ ನೀವು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಕಾಟಾಚಾರಕ್ಕಾಗಿ ನಾಗಮೋಹನ್ ದಾಸರನ್ನ ಆಯ್ಕೆ ಮಾಡಿ 2 ತಿಂಗಳ ಗಡುವು ತಗೊಂಡು 2 ತಿಂಗಳ ಕಡೆ ಮುಗಿದೋಯ್ತು. ಆದರೂ ಕೂಡ ಅದರ ಬಗ್ಗೆ ಎಲ್ಲೂ ನೀವು ಮಾತನಾಡ್ತಾ ಇಲ್ಲ. ಈಗಾಗಲೇ ಸೆಷನ್ ನಡೀತಾ ಇದೆ. ಬಡ್ಜೆಟ್ ಸೆಷನ್ನಲ್ಲಿ ಕೂಡ ನೀವು ಆದಷ್ಟು ಬೇಗನೆ ತೀರ್ಮಾನ ಮಾಡಿ ನಮ್ಮ SCP TSP ಹಣವನ್ನು ಯಾವುದೇ ಗ್ಯಾರಂಟಿಗಳಿಗೆ ಬಳಸ್ಕೊಳ್ಬಾರ್ದು ಅನ್ನೋದು ನಮ್ಮದು ಡಿಮ್ಯಾಂಡು. ಒಂದು ವೇಳೆ ಬಳಸ್ಕೊಂಡಿದ್ದಾದರೆ ನಿಮ್ಮ ವಿರುದ್ಧ ಇಡೀ ರಾಜ್ಯಾದ್ಯಂತ ದಂಗೆ ಹೇಳ್ತೀವಿ. ನೀವು ಯಾವುದೇ ಜಿಲ್ಲೆಯಲ್ಲಿ ಕೂಡ ನಿಮ್ಮ ಸಚಿವರುಗಳನ್ನು ಓಡಾಡದಂತೆ ನಾವು ಗೆರವು ಕಪ್ಪು ಬಾವುಟಗಳನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ ನಮ್ಮ ಸಮಾಜದ ವತಿಯಿಂದ. ಹಾಗೆಯೇ ಇವತ್ತು ಒಳ ಮೀಸಲಾತಿಗಾಗಿ ಜಾರಿ ಆಗಬೇಕು. ಮತ್ತು ಇನ್ನೊಂದೇನೆಂದರೆ ಬ್ಯಾಕ್ಲಾಗ್ ಹುದ್ದೆಗಳು, HC Mahadevappa ಸಮಾಜ ಕಲ್ಯಾಣ ಮಂತ್ರಿಗಳು, ಸಮಾಜ ಕಲ್ಯಾಣ ಮಂತ್ರಿಗಳು ಒಬ್ಬ ಸಚಿವರು, ತಮ್ಮ ದರ್ಪದಿಂದ, ತಮ್ಮ ಅಹಂಕಾರದಿಂದ ನಾನು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬ್ತೇನೆ ನಾನು ಅಂತ ಹೇಳಿ ಏನು ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಹೇಳೋದೇನಂತಂದರೆ, ನಾನು ಯಾವುದೇ ನೋಟಿಫಿಕೇಶನ್ ಜಾರಿ ಮಾಡುವುದಿಲ್ಲ, ಯಾವುದೇ ಉದ್ಯೋಗ ನೇಮಕಾತಿ ಮಾಡುವುದಿಲ್ಲ, SC ವರ್ಗೀಕರಣ ಒಳ ಮೀಸಲು ಜಾರಿ ಆದ ನಂತರನೇ ಮಾಡ್ತೀವಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಒಂದು ಕಡೆ ತಮ್ಮದೇ ಮಂತ್ರಿಮಂಡಲದಲ್ಲಿರುವಂಥ ಮಾಧವಸ್ವಾಮಿ ಅವರು ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನಾಳೆ ನಾವು ಏನಾದರೂ ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಬಂದು ಸಮಾಜ ಕಲ್ಯಾಣ ಮಂತ್ರಿಗಳು ಬಂದು ನಮ್ಮ ಅಹವಾಲುಗಳನ್ನು ಕೇಳಿ, ನಮ್ಮ ಕಷ್ಟ ನಷ್ಟಗಳನ್ನು ಕೇಳಿ, ಹಾಗಿದ್ದರೆ ನಾವು ನಮ್ಮ ಧರಣಿಯನ್ನು ಮುಂದುವರೆದು ಅಥವಾ ಏನಾದರೂ ಒಂದು ತೀರ್ಮಾನಕ್ಕೆ ನಮ್ಮ ರಾಜ್ಯ ಸಮಿತಿ ಬರ್ತದೆ. ಇಲ್ಲದೇ ಇದ್ದರೆ ನಿಮ್ಮ ಸಮಾಜ ಕಲ್ಯಾಣ ಸಚಿವರ ಮನೆಗೆ ಮುತ್ತಿಗೆ ಹಾಕಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕಾಗ್ತದೆ ಮಾದಿಗ ದಂಡೋರದಿಂದ. ಈಗಾಗಲೇ ನಾವು ಇಡೀ ರಾಜ್ಯ ಸಮಿತಿ ವತಿಯಿಂದ ಎಲ್ಲ ಜಿಲ್ಲೆಗಳಿಂದ ಹಂತ ಹಂತವಾಗಿ ಬರ್ತಾ ಇದ್ದಾರೆ. ನಾಳೆ ಸೆಷನ್ ನಡೆಯೋದ್ರಿಂದ, ಬಡ್ಜೆಟ್ ಸೆಷನ್ ಇರೋದ್ರಿಂದ ಒಳ ಮೀಸಲಾತಿ ಬಗ್ಗೆ ಚರ್ಚೆ ಆಗಬೇಕು, ಕೂಡಲೇ ಜಾರಿಗೊಳಿಸಬೇಕು, ಅದರ ಜೊತೆಗೇನೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ನಿಲ್ಲಿಸಬೇಕು. ಮತ್ತು ಇನ್ನೊಂದು ಏನಂತಂದರೆ, ಇದು ನಮ್ಮ ಈ ದತ್ತಾಂಶ ಅಂತ ಹೇಳಿ ಕಲೆಕ್ಟ್ರು ಇನ್ನೂವರೆಗೂ ಮಾಡಿಲ್ಲವಾ? ಯಾಕೆ ಮಾಡಿಲ್ಲ ಸ್ವಾಮಿ? ದತ್ತಾಂಶ ಅಂದರೆ ಏನು? ಡಾಟಾ, ಎಂಪ್ರಿಕಲ್ ಡಾಟಾ ಈಗಾಗಲೇ ನಿಮ್ಮಲ್ಲಿ 2011ರ ವರದಿ ಇದೆ, ಸದಾಶಿವ ಎಂದು ಕೊಟ್ಟಂಥ ವರದಿಯಲ್ಲಿದೆ. ಮಾದಿಗರಿಗೆ 6%, ಒಲೆಯರಿಗೆ 5%, ಒಡ್ಡು ಲಂಬಾಣಿಗಳಿಗೆ 3%, ಅಲಿಮಾರ ಸಮಾಜಕ್ಕೆ 1% ಅಂತೇಳಿ ಅಂಕಿ ಸಂಖ್ಯೆ ಆಧಾರದ ಮೇಲೆ ಕೊಟ್ಟಿದ್ದಾರೆ. ಆದರೂ ನೀವು ಮೀನಾಮೇಷ ಎಣಿಸ್ತಾ ಇದ್ದೀರಿ. ನಿಮ್ಮ ಉದ್ದೇಶ ಇಚ್ಛಾಶಕ್ತಿ ಇಲ್ಲ, ನಿಮಗೆ ವರ್ಗೀಕರಣ ಮಾಡಲಿಕ್ಕೆ ಇಚ್ಛಾಶಕ್ತಿ ಇಲ್ಲ, ಒಳ ಮೀಸಲಾತಿ ಮಾಡ್ತಾ ಇಲ್ಲ, ಮಾಡೋಕೆ ಇಚ್ಛಾಶಕ್ತಿ ಇಲ್ಲ. ಈಗಾಗಲೇ ನಮ್ಮ ಭಾರತ ದೇಶದಲ್ಲಿರುವಂಥ ಹರಿಯಾಣ ರಾಜ್ಯದಲ್ಲಿ BJP ಸರ್ಕಾರ ಅಲ್ಲಿರುವುದರಿಂದ ತಕ್ಷಣ 15 ದಿನಗಳಲ್ಲಿ ಡಾಟಾ ಕಲೆಕ್ಟ್ ಮಾಡಿಕೊಂಡು ಕೂಡಲೇ ಜಾರಿಗೊಳಿಸಿದರು. ಹಾಗೆ ಮೊನ್ನೆ ತೆಲಂಗಾಣ ರಾಜ್ಯದಲ್ಲಿ ಕೂಡ ರೇವಂತ್ ರೆಡ್ಡಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಲ್ಲಿ ಕೂಡ ಒಳ ಮೀಸಲಾತಿ ಜಾರಿ ಮಾಡಿದ್ದಾರೆ. ಆದರೂ ಇನ್ನೂ 2% ಕೊಡಬೇಕಾಗಿತ್ತು ನಮ್ಮ ಜನಸಂಖ್ಯೆ ವಾರ, ಆದರೂ ಅದರಲ್ಲಿ ನಡೀತಾ ಇದೆ. ಆದರೂ ಕರ್ನಾಟಕ ರಾಜ್ಯದಲ್ಲಿ ಯಾಕೆ ನೀವು ತಾರತಮ್ಯ ಮಾಡ್ತಾ ಇದ್ದೀರಿ? ನಿಮ್ಮ ಉದ್ದೇಶ ಏನು? ಮಾದಿಗರ ಮತ ಬ್ಯಾಂಕ್ ಮಾಡಿಕೊಂಡು ಮಾದಿಗರನ್ನ ಓಟ್ ಮಾತ್ರ ಬೇಕು, ಆದರೆ ಅವರು ಅಭಿವೃದ್ಧಿ ಆಗಬಾರ್ದಾ?
ಸರ್, ಮತ್ತೊಂದು ಸರ್, ಈಗ ಯಾರು ಉನ್ನತ ಮಟ್ಟದ ಅಧಿಕಾರಿಗಳಿದ್ದಾರೋ, ಸರ್ಕಾರದಲ್ಲಿ ಯಾರು ಮಂತ್ರಿ ವರ್ಗದವರಿದ್ದಾರೋ, ಯಾವುದೇ ಒಂದು ಜಾತಿ ಮತಗಳಿಗೆ ಅವ್ರಿಗೆ ತೊಂದರೆ ಆಗದಿರೋ ರೀತಿ 5 ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತಾರೆ. ಯಾವುದ್ರಲ್ಲೂ ದುಡ್ಡು ನಾವು ತಗೊಂಡು ಬಳಸಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡಿ, ಬಳಕೆ ಮಾಡಿದ್ದು ನಮ್ಮ SC ಹಣ, ಅಂಬೇಡ್ಕರ್ ನಿಗಮದಿಂದ ಮತ್ತು ಆದಿಜಾಂಬದ ಹಣದಿಂದ ಹಣವನ್ನು ನುಂಗಿದ್ದಾರೆ. ಈಗಾಗಲೇ 25,000 ಕೋಟಿ ರೂಪಾಯಿಯನ್ನು ಕೂಡ ಖರ್ಚು ಮಾಡಿ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಇದು ಯಾರು ಕೇಳಿದರು? ನಮ್ಮ ಹಣ ಯಾಕೆ ಮುಡ್ತಾ ಇದ್ರಿ? ನಮಗೆ ಮೀಸಲಿಟ್ಟ ಹಣವನ್ನು ನೀವ್ಯಾಕೆ ತೆಗೆದುಕೊಳ್ತಾ ಇದ್ರಿ? ಅಂದರೆ SC ಜನಕ್ಕೆ ಕೇಳೋರಿಲ್ಲ ಅನ್ನೋದು ಒಂದು ಅರ್ಥ. ಅರೆ, ನಿಮ್ಮ ತಾಕತ್ತು ದಮ್ಮಿದ್ರೆ ಮುಟ್ ನೋಡಿ, ಈ ನಮ್ಮ ಲಿಂಗಾಯತರು ಒಕ್ಕಲಿಗರ ಸಮಾಜದ ಹಣವನ್ನು ಮುಟ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅವರು ಯಾವ ರೀತಿ ನಿಮ್ಮನ್ನು ತಡೀತಾರೆ ಅನ್ನೋದು. ಅಂದರೆ ನಮ್ಮ ಸಮಾಜ ದಲಿತರು ಅಂತಂದರೆ ಅಷ್ಟು ಕೀಳಾಗಿ ನೋಡ್ತಾ ಇದ್ದೀರಾ. ಸಿದ್ದರಾಮಯ್ಯನವರೇ, ನಿಮಗೆ ನಿಮ್ಮಲ್ಲಿ ನಂಬಿಕೆ, ವಿಶ್ವಾಸ, ಶೋಷಿತ ಸಮುದಾಯಗಳಿಗೆ ನ್ಯಾಯ ಸಿಗಬೇಕಂತಂದರೆ ತಕ್ಷಣವೇ ನೀವು ಒಳ ಮೀಸಲಾತಿ ಜಾರಿ ಮಾಡಿ ತೋರಿಸಿ. ನೀವು ಅಯ್ಯಂದ ನಾಯಕರು ಅನಿಸಿಕೊಂಡ್ರೆ, ದಲಿತರು ಅಂತ ಹೇಳ್ಕೊಳ್ತಾ ಇದ್ರಿ ನೀವು. ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡ ಹಾಗೆ ಒಳ ಮೀಸಲಾತಿ ಕೂಡಲೇ ಜಾರಿ ಮಾಡಿ.